Mummy mummy mummy.
ಯಾ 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 ಯಾ, ಯಾಕೆ ಯಾಕೆ ಒದ್ರಾಕತ್ತಿ? ಏನಾತ್ ನಿನಗ?
ಮಮ್ಮಿ, ನಂದು ಸ್ವಲ್ಪ ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಐತಿ, ಕಾಲೇಜ್ನಾಗ ಬಾ ಅಂತ ಹೇಳ್ಯಾರ. ನಾನು ಹೋಗಿರ್ತೀನಿ, ಸ್ವಲ್ಪ ಲೇಟಾಗಿ ಬರ್ತೀನಿ. ಯಾಕಂದ್ರೆ ಭಾಳ ಅದಾವ ಪಾಠ, ಇನ್ನೂ ಮುಗಿಸಿಲ್ಲ ಅವರು ಬರೋಬ್ಬರಿ, ಇನ್ನೂ ಲೆಸನ್ಸ್ ಇನ್ನೂ ಭಾಳ ಅದಾವ. ಅದಕ್ಕೆ ಈಗ ಹೋಗಿ ನಾನು ಸ್ವಲ್ಪ ಲೇಟಾಗಿ ಬರ್ತೀನಿ ಮಮ್ಮಿ.
ಹಾ, ತಡಿ ತಡಿ ತಡಿ, ಎಲ್ಲಿ ಹೊಕ್ಕಿ ಎಲ್ಲಿ ಹೊಕ್ಕಿ? ಇವತ್ತ ಎಕ್ಸ್ಟ್ರಾ ಕ್ಲಾಸ್ ಐತಿ? ಅಲ್ಲಲ್ಲ, ಇವತ್ತ ಸಂಡೇ, ಏನು ಎಕ್ಸ್ಟ್ರಾ ಕ್ಲಾಸ್ ಐತಿ ನಿನಗೆ? ಮನ್ಯಾಗ ಭಾಳ ಕೆಲಸ ಅದಾವ, ಮನೆ ಒರೆಸ್ಬೇಕ. ಏನ ಹಬ್ಬ ಬಂತ ಮನ್ಯಾಗ ಎಲ್ಲ ಹಾಸಿ ಪಾಸಿ ಎಲ್ಲ ಒಗಿಬೇಕ. ಎಲ್ಲಿ ಏನು ಹಾಕೋಬೇಡ, ಇಲ್ಲೇ ಮನ್ಯಾಗ ಬಿದ್ದರೆ ಭಾಳ ಕೆಲಸ ಅದಾವ ಇವತ್ತು.
ಹಾಂ ಮಮ್ಮಿ, ನಂದು ಹೇಳಕತ್ನಲ್ಲ ಎಕ್ಸ್ಟ್ರಾ ಕ್ಲಾಸ್ ಐತೆ ಅಂತಂದ. ನೋಡ್ ಮತ್ತಿಲ್ಲ ಅಂದ್ರೆ ಫೇಲ್ ಹಾಕೊಂಡ್ ಕುಂದಿರ್ತಾವ ನೋಡು. ಮೊದ್ಲ ಲಾಸ್ಟ್ ಇಯರ್ ನಾನು ಕಮ್ಮಿ ತೊಗೊಂಡಿನಿ ಎಲ್ಲ ಮಾರ್ಕ್ಸ್ ಎಲ್ಲ, ಮತ್ತು ಮನ್ಯಾಗ ನೀವೇ ಬೈದಿರಿ. ಈಗ ನಾ ಹೋಗಬೇಕಾ? ನನಗೆ ಅದು ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ.
ಏನು ಹುಡುಗರಪ್ಪ ಅಂತೀನಿ. ಇವತ್ತು ಮುದ್ದಾಮ್ ಕೆಲಸ ಇದ್ದು ಇವತ್ತು ಮುದ್ದಾಮ್ ನೀನು ಹೊಂಟಿ ನೋಡಿ. ನೀ ಇಲ್ಲ ಅಂದ್ರೆ ಯಾರು ಮಾಡ್ತಾರೆ? ನೀವು ಅಪ್ಪನೂ ಹಚ್ಕೊಂಡು ಮಾಡೋದಲ್ಲ ಅಷ್ಟ. ನಾನ ಮಾಡ್ಲೇನೋ ಒಬ್ಬಾಕಿನೇ ಅಂತ ಎಷ್ಟಂತ ಸಾಯ್ಲಿನ.
ಛೇ, ಏನು ತಲೆಬ್ಯಾನಿ ಬೇ ಅವ್ವ ನೀವಂತರೂ ನಮ್ಗೆ. ಸರಿ ಆಯ್ತು, ನಾ ದೌಡ್ ಬರ್ತೀನಿ. ಛೇ, ನಾ ದೌಡ್ ಬರಕ್ಕೂ ಆಗೋದಿಲ್ಲ, ಲಘು ಬರಕ್ಕೂ ಆಗೋದಿಲ್ಲ ಬೇ ಅವ್ವ. ಕೆಲಸದ ಇವತ್ತು ಬಿಡು ಬೇ, ನನ್ನ ಮುಂದಿನ ವಾರ ಮಾಡೋನ್ ತಗೋ. ಯಾಕಷ್ಟು ಬೆನ್ ಹತ್ತಿ ನನಗೆ?
ಏನಿಲ್ಲ, ನೀ ಹೋಗಕ್ಕೆ ಹೋಗ್ಬೇಡ ಅಂದ್ರೆ ಹೋಗಕ್ಕೆ ಹೋಗ್ಬೇಡ. ನಾ ಒಬ್ಬಾಕೆ ನನಗೆ ಆಗೋದಿಲ್ಲ. ಮತ್ತು ನಾ ಎಲ್ಲರಿಗೂ ಹೋಗ್ಬಿಡ್ತೀನಿ ನೋಡಿ, ನಮ್ಮ ತವ್ರ ಮನೆಗೆ ಹೋಗ್ಬಿಡ್ತೀನಿ ನೋಡಿ. ನೀನು ನಿಮ್ಮ ಅಪ್ಪ ಇರಿ ಅಷ್ಟೆ.
ಹಗ್ಗೋ ಬೇ, ನಾ ಹೋದ್ರೆ ಈಗ ಸಂಜೆಗೆ ಬರೋದಾಗತ್ತ. ನನ್ನ ಮಾತು ಕೇಳ, ಈಗ ಬೇಡ, ಮುಂದಿನ ವಾರ ಮಾಡೋನು.
ಎಲ್ಲಿ ಕೇಳ್ತಾರೆ ನಿಮ್ಮಪ್ಪ ನೀನು ನನ್ನ ಮಾತು? ಸರಿ ಹೋಗ, ತೊಲಗ ಹೋಗ ಆ ಕಡೆ. ದೌಡರ ಬಾ, ಯಾವಾಗರ ಬಾ, ನಾ ಕೇಳೋದಿಲ್ಲ. ನನ್ನ ಪಾಡಿಗೆ ನಾ ಮುಕ್ಕೊಂಡಿರ್ತೀನಿ, ಅಡ್ಗೆನೂ ಮಾಡೋದಿಲ್ಲ, ಹೋಗು.
ಸರಿ ಆಯ್ತು, ನಾ ಹೋಗಿ ಬರ್ತೀನಿ.
ಅಲ್ಲ, ಕ್ಲಾಸಿಗೆ ಎಕ್ಸ್ಟ್ರಾ ಕ್ಲಾಸ್ ಐತನಕತ್ತಿ, ಕೈಯಾಗ ಒಂದು ಬುಕ್ ಇಲ್ಲ, ಒಂದೇನಿಲ್ಲ. ಹಾಂ, ಯಾವ ಹೆಂಗೆ ಹೋಗಿ ಹಿಂಗೆ ಹೋಗುದನ್ನಿ?
ಮಮ್ಮಿ, ಅವ ಇವ ಅದನ್ಲ, ಸೂರಜ್ ಅದನ್ಲ, ಅವನ ಕಡೆ ಎಲ್ಲ ಬುಕ್ಕ ಮೊನ್ನೆ ಕೊಟ್ಟಿದ್ನೆ, ಅವನ್ನ ತಗೊಂಡ್ಬರ್ತಾನ. ನಾನು ಸೂರಜ ಹೆಂಗ ಹೋಗುತ್ತ ಮುಂದೆ ಅವನು ಕರ್ಕೊಂಡು ಹೋಗ್ತೀನಿ ತಗೋ.
ಸರಿ ಆಯ್ತಳ, ಹೋಗು, ಹುಷಾರು ಹೋಗ. ನೋಡಿ ಯಾವಾಗ ಬರ್ತೀನಿ ನೋಡು, ಕ್ಲಾಸ್ ಮುಗ್ಯಾನ ಬಾ.
ಆಯ್ತು ಮಮ್ಮಿ, ಸರಿ ಬಾಯ್.
ಪಪ್ಪ ಪಪ್ಪ.
ಏನ್ ವಾ ಮಗಳ, ಯಾಕ?
ಪಪ್ಪ, ನಂಗೆ ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಐತಿ, ನಾನು ಹೋಗಿ ಬರ್ತೀನಿ. ನಾನು ಈಗ ಹೋದ್ರೆ ಸಂಜೆಗೆ ಬರ್ತೀನಿ. ಆಮೇಲೆ ಆಕಿನ ಈಕಿನೂ ಕರ್ಕೊಂಡು ಹೋಗ್ತೀನಿ, ನಮ್ಮ ಗೆಳತಿನೂ ಕರ್ಕೊಂಡು ಹೋಗ್ತೀನಿ. ಸ್ವಲ್ಪ ಲೇಟ್ ಆಕತಿ, ಅದಕ್ಕೆ ಬುತ್ತಿನೂ ತೊಗೊಂಡಿನಿ, ಬ್ಯಾಗ್ನು ತೊಗೊಂತೀನಿ. ಒಳಗೈತಿ ಬುತ್ತಿ ಎಲ್ಲ ರೆಡಿ ಆಗೈತಿ. ನಾ ಹೋಗಿ ಸಂಜೆಗೆ ಬರ್ತೀನಿ ಪಪ್ಪ.
ಯಾಕವಾ ತಂಗಿ, ಇವತ್ತು ಐತ್ಯಾರಲ್ಲ? ಹಾಂ, ಎದಕ್ಕೆ ಆರಾಮ್ ಮನ್ಯಾಗ ಕುಂದ್ರಬೇಕಿಲ್ಲ? ಯಾಕೆ ಕ್ಲಾಸ್ ಐತಿ? ಯಾಕೆ ಇಟ್ಟಾರ ಅವ್ರು? ಫೋನ್ ಹಚ್ಚಿ ಕೇಳಿನ.
ಬ್ಯಾಡಪ್ಪ, ಅದು ಏನಾಗತ್ತಂದ್ರ ಪೋರ್ಷನ್ ಭಾಳ ಉಳಿದು ಬಿಟ್ಟಾವ. ಹಿಂಗಾಗಿ ನಮ್ಮ ಸರ್ಗೆ ಪ್ರೆಷರ್ ಆಗ್ಬಿಟ್ಟಿತ್ತ. ಅವಾಗ ಆಟ ಗೀಟ ಎಲ್ಲ ಇದ್ದು, ಸೊ ಅದ್ರ ಬಗ್ಗೆ ಗಮನ ಕೊಟ್ರವ್ರ. ಸೊ ಈಗ ಹಿಂಗೆ ಉಳಿದು ಬಿಟ್ಟೈತಿ, ಎಕ್ಸಾಮ್ ಬೇರೆ ಹತ್ರ ಬಂದ್ವಲ್ಲ, ಹಿಂಗಾಗಿ ಅವರು ಎಕ್ಸ್ಟ್ರಾ ಕ್ಲಾಸ್ ಎಲ್ಲ ಇಟ್ಟ ಕವರ್ ಮಾಡ್ತೀನಿ, ಒಂದ್ 2-3 ವಾರ ಬರ್ರಿ ಅಂತ ಅಂದಾರ. ಹಿಂಗಾಗಿ ಅದಕ್ಕೆ ಈಗ ಹೋಗ್ಬೇಕಾಗಿ ಬಂದೈತೆ ನೋಡ.
ಅಯ್ಯೋ ಹೌದಂತಂಗಿ, ಹಿಂಗೆ ಒಂದ ದಿನ ಆರಾಮ್ ಸಿಗ್ತೈತಿ. ಐತ್ಯಾರ ಆರಾಮ್ ಉಂಡು ತಿಂದ ಅಡ್ಡಾಡ್ಬೇಕಂದ್ರೆ ನಿನಗೆ ಗೊತ್ತಂಗಿ ಪಾಪ ಭಾಳ ಇದು ಅನ್ಸುತ್ತೆ. ಆತಳ ಹೋಗಿ ಬಾಯವ್ವ ಹಂಗಾರ. ದೌಡ ಏನು ಒಂದು ತಾಸು ಮುಗಿತೈತಿಲ್ಲ ಕ್ಲಾಸ್?
ಅಯ್ಯೋ ಪಪ್ಪ, ಅವ್ರು ಒಂದ್ ತಾಸ್ನಾಗ ಮುಗಿಸೋರ ಅವರು ಇಲ್ಲ, ಅವರು ಒಂದ್ ನಾಲ್ಕೈದು ಕ್ಲಾಸ್ ತಗೊಂತಾರ. ಈಗ ಹೋದೆ ಅಂದ್ರ ನಾ ಮಧ್ಯಾಹ್ನ ಮಟ್ಟ ಒಂದೆರಡು ಕ್ಲಾಸ್ ತಗೊಂತಾರ, ಆಮ್ಯಾಗ ಊಟಕ್ಕೆ ಬಿಡ್ತಾರ. ಊಟ ಮಾಡಿ ಮತ್ತೊಂದ್ ಎರಡು ಕ್ಲಾಸ್ ತಗೊಂತಾರ, ಮತ್ತೊಂದ್ ಎರಡು ಕ್ಲಾಸ್ ತಗೊಂತಾರ.
ಹೌದನಾ? ಮತ್ತೆ ಹೆಂಗೆ ಮನೆಗೆ ಊಟಕ್ಕೆ ಬರ್ತೇನ ತಂಗಿ, ಏನಿಲ್ಲ ಬಾಕ್ಸ್ ತೊಗೊಂಡೋಕ್ಕೆ?
ಪಪ್ಪ ಇಲ್ಲ ಪಪ್ಪ, ಮತ್ತೆಲ್ಲಿ ಬರ್ಲಿ, ದೂರ ಭಾಳ ಆಕತಿ. ಆಮ್ಯಾಗ ನಮ್ ಗೆಳತಿನೂ ಬರುದಿಲ್ಲ, ಆಕಿನೂ ಏನಂದಾಳ, ಬಾಕ್ಸ್ ತಗೊಂಡ್ ಬರ್ತೀನಿ ಅಂದಾಳ. ಹಿಂಗಾಗಿ ನಾನು ಬಾಕ್ಸ್ ತಗೊಂಡು ಹೋಗ್ತೀನಿ. ಎಲ್ಲ ರೆಡಿ ಆಗೈತೆ, ಮಮ್ಮಿ ಎಲ್ಲ ಕಟ್ಟಾಳ, ತಗೊಂಡು ಹೋಗ್ತೀನಿ ನಾ.
ಹೌದನ್ ತಂಗಿ? ಸರಿ ಆತಳ, ಹೋಗಿ ಬಾಯವ್ವ. ಸ್ವಲ್ಪ ಲಗುಟ್ನ ಬಾ, ಸಂಜೆ ಹೊತ್ತು ಮುನುಗನ ಬಂದ್ಬಿಡ್ರಿ. ಅಲ್ಲಿ ಸರ್ಗೆ ಬಂದ್ಬಿಡ್, ಲೇಟ್ ಆದರೂ ಸರ್ಗೆ ಸರ್ ಏನು ಲಗುನ ಬಿಡ್ತಾರೆ ಬಿಡ, ಹೆಣ್ಮಕ್ಳನ್ನೆಲ್ಲ ಇಟ್ಕೊಳ್ಳೋದಿಲ್ಲ. ದೌಡ ಬಂದ್ಬಿಡ್ರಿ ವಾಯವ್ವ.
ಆಯ್ತಲ್ಲ ಪಪ್ಪ, ಸರಿ ನಾ ಹೋಗಿ ಬರ್ತೀನಿ.
ಆಯ್ತಳವ, ಹೋಗಿ ಬಾ, ಹುಷಾರು.
ಹಾ ಪಪ್ಪ ಸರಿ.
ಹೋಗೋ ಅವನವನ ಎಷ್ಟೊತ್ತಾಯ್ತಿಕಿ ಬರವಾಳ, ಅವನವನು ಏನು ಮಾಡಕತ್ತಾಳ ಏನೋ, ನಾ ಹೇಳಿ ಮನ್ಯಾಗೆಲ್ಲ ಸುಳ್ಳು ಹೇಳಿ ಬಂದೀನಿ, ಏನಕ್ಕೆ ಅಂತೀನಿ.
ಲೇ ಮಚ್ಚ, ಎಲ್ಲಿ ನಿಮ್ಮ ಹುಡುಗಿ ಏನ ಯಾಕೆ ಬರವಾಳಲ್ಲ? ಅವನವನು ಎಷ್ಟೊತ್ತಿಂದ ಆತು ಬಂದ, ಒಂದು ಅರ್ಧ ತಾಸು ಆತಪ್ಪ ಬಂದ ಅವನವನು. ಲೇ ಮಗನ, ನಿನ್ನ ಸಂಬಂಧ ನಾನು ಮನ್ಯಾಗ ಅವನವನ ಸುಳ್ಳು ಹೇಳಿ ಬಂದೀನಿ ಲೇ. ಏನಾರ ನಮ್ಮ ಅಪ್ಪಗೆ ಗೊತ್ತಾತಂತೇಳಿ ಮಗನ ಶಿಬರ್ ಕಟ್ಟಿಗೆ ತೊಗೊಂಡು ಮೂಲೆ ಮೂಲೆ ಹಾಕಿ ಬಡಿತಾನ ಮಗನ ನಮ್ಮ ಅಪ್ಪ.
ಹಾಂ ಹೌದಪ್ಪ, ನಮ್ಮ ಮನ್ಯಾಗ ಏನೇನು ನಾ ಹೇಳಿದ ಸುಳ್ಳು ಅಂತಂದ್ರೆ ನನ್ನ ಏನು ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ್ತಾನ ಅಲ್ಲೇ ನಮ್ಮಪ್ಪ. ನಮ್ಮಪ್ಪರು ಹಂಗ ಬಡಿತಾರ, ಸ್ವಲ್ಪ ಮುಚ್ಕೊಂಡ್ ಕುಂದ್ರು, ಒಂದ್ ಅರ್ಧ ತಾಸು ಬರ್ತಾರ.
ಲೇ ಹೆಂಗ್ ಲೇ ಹಿಂಗೆ ಮಾತಾಡ್ತಾ ಲೇ ನಿಮ್ಮ ಅವನ? ಲೇ ಬಾತ್ ಬಾಲೆ ಅವನು ನಿನ್ನಮ್ಮ ಕರೆದ್ರು ಬರೋದೇ ಇಲ್ಲ.
ಹಾಂ ಬರೋದಿಲ್ಲ? ಆಯ್ತು ತಗೋ, ಇಷ್ಟನ ದೋಸ್ತಿ? ತಗೋ ತಗೋ, ಆಯ್ತು ತಗೋ, ಹೋ ನೀ ಈಗ.
ಮಚ್ಚ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಹೋಗ್ಬೇಡ. ಸುಮ್ಮಿರು ಸುಮ್ಮಿರು, ಈಗ ನನ್ನ ಜೊತೆ ಮಾತಾಡಬೇಡ ಈಗ, ಆಕೆ ಬಂದು ಹೋಗೋ ಮಟ್ಟ.
ಮತ್ತು ಸುಮ್ಮನೆ ನಿಂದ್ರ, ಬರ್ತನಂತ ಅಂದಿಲ್ಲ, ಮತ್ತೆ ಆಗ ಎಷ್ಟು ದಿಮಾಕ್ ಮಾಡಿದ್ರೆ ಮೊದಲೇ ಹೇಳ್ಬೇಕಿತ್ತ.
ಆಯ್ತು ತಗೋ, ಈಗ ಸುಮ್ಮಿರು ಸುಮ್ಮಿರ್ತೀನಿ ನಾನು.
ಪ್ರಶಾಂತ ಹೆಂಗದಿ, ಆರಾಮದಿ ಇಲ್ಲ? ಎಷ್ಟು ದಿವಸ ಆತು ನೋಡಿ ನಿನ್ನ.
ಮಚ್ಚ, ಎಷ್ಟು ದಿವಸ ಲೇ ಮಚ್ಚ? ಬರೀ ಒಂದ ವಾರ ಆಗೈತ್ ಲೇ. ನೋಡಿ, ಇದೇನು ಕರ್ಮ ಲೇಪ ಲವ್ ಅಂದ್ರೆ ಇದಾನ?
ಲೇ ಮಚ್ಚ, ನಿಮಗೆಲ್ಲ ಇವ ಅರ್ಥ ಆಗಿಲ್ಲ, ನೀವು ಇನ್ನೂ ಸಣ್ಣ ಹುಡುಗರದ್ರಿ. ಈ ಕಡೆ ಬಾ, ನಾನು ನಮ್ಮ ಹುಡುಗಿ ಮಾತಾಡ್ಬೇಕು ಸ್ವಲ್ಪ.
ಏ ಅವನು ಮಾತಾಡ್ಲಿಯಪ್ಪ ಅವನು, ಅದಕ್ಕೆ ಅಂತ ಬಂದಿಲ್ಲ, ಬಾ ಮಾತಾಡ್ ಬಾ. ಏನ್ರಿ ನೀವು ಅವ್ರ ಫ್ರೆಂಡ್ ಅನ್ರಿ?
ಹ್ಞೂ ಹೌದ್ರಿ, ಯಾಕ್ರಿ?
ಏನಿಲ್ರಿ, ಅವ್ರು ಆ ಕಡೆ ಮಾತಾಡ್ಕೊಂತಾರ, ನಾವು ಈ ಕಡೆ ಮಾತಾಡೋಣನ್ರಿ.
ಯಾಕ್ರಿ, ಬೇಕಾಗ್ಯಾವನ್ರಿ? ದುಬ್ಬ ಗಿಬ್ಬ ಕಡ್ಯಾಕತ್ತೈತನ್ರಿ?
ಹಾಂ, ಬಾ ಬಿಡು ಮಾರ.
ಪೂಜಾ, ಮತ್ತೇನಂತೆ, ಹೆಂಗದೆ, ಆರಾಮದಿ ಇಲ್ಲ? ಹೋದ ವಾರ ಭೇಟಿಯಾಗಿದ್ವಪ್ಪ, ಮತ್ತೆ ಈ ವಾರ ಸಿಗಾಕತ್ತೀವಿ ನೋಡು. ಎಷ್ಟು ತ್ರಾಸು ಗೊತ್ತನ ಅವನು, ಬರೀ ಮೆಸೇಜ್ ಫೋನ್ ಮಾಡ್ರೆ ನನಗೆ ಯಾಕೆ ಸ್ವಲ್ಪ ಜನ ಸಲ್ತವ. ನೀನು ನೋಡ್ರೆ ನೋಡು ಮಟ್ಟ ಸಮಾಧಾನ ಇದ್ದಿಲ್ಲ, ಹಿಂಗಾಗಿ ಬಂದೆ ನೋಡು.
ಹ್ಞೂ ಪ್ರಶಾಂತ್, ಭಾಳ ಅಂದ್ರೆ ಭಾಳ ಕಷ್ಟ ಆಕತ್ತಿತ್ತ. ಚಲೋ ಪ್ಲಾನ್ ಕೊಟ್ಟಿ ನೋಡು.
ಅಯ್ಯೋ ಯವ್ವ, ಚಲೋ ಪ್ಲಾನ್ ಕರೆ, ಆದ್ರ ನಮ್ಮ ಮನ್ಯಾಗ ಒಪ್ಪೀಸ್ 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 ಬಂದಿನಿ. ನಮ್ಮವ್ವ ಬಿಡಾಕ ತಯಾರಾಗಿದ್ದಿಲ್ಲ. ಮನಿ ಸಾರ್ಸೋದೈತಿ, ಮನಿ ಗುಡ್ಸೋದೈತಿ ಅಂತಂದ ನಾನು ಹಿಡ್ಕೊಂಡ್ ಬಿಟ್ಟಿದ್ಲ. ನಾ ಎಲ್ಲಿ ಬಿಡ್ತಾಳೋ ಇಲ್ಲೋ ಅನ್ಕೊಂಡಿದ್ದೆ. ಜಾಸ್ತಿ ಮಾತಾಡ್ರೆ ಮಾವ ಅಳ್ಕೊಂಡ್ ಕುಂತ್ ಬಿಡ್ತಾಳ ಅವನವನ. ಆಮ್ಯಾಗ ನನಗೆ ಏನ್ ಮಾಡ್ಬೇಕು ಅನ್ನೋದ ತಲೆಗೆ ಬರೋದಿಲ್ಲ. ಹಿಂಗಾಗಿ ಪೂಜಾ, ನಾ ಅದು ಇದು ಹೇಳಿ ಕೈ ಕಾಲು ಬಿದ್ದು ಬರ್ತೀನಂತ ಬಂದೆ ಮತ್ತೆ.
ಹ್ಞೂ ಪ್ರಶಾಂತ, ನಮ್ಮ ಅಪ್ಪಗೂ ಹೇಳೋ ಸುಳ್ಳು ಹೇಳೋತ್ನ್ಯಾಗ ನನಗೂ ಮೈ ನಡಗಾಕತ್ತಿತ್ತ, ಎಲ್ಲಿ ಗೊತ್ತಾಗ್ಬಿಡ್ತೈತನ ಅಂತಂದ. ಆಮ್ಯಾಗೂ ನಮ್ಮ ಅಪ್ಪಾಗ ಒಬ್ರು ಸರ್ ಪರಿಚಯ ಅದಾರ ನಮ್ಮ ಕಾಲೇಜ್ ಒಳಗ, ಅವ್ರಿಗೆ ಫೋನ್ ಹಚ್ಚಿ ಕೇಳೋಣ ಅಂತ ಅಂದ ನಮ್ಮಪ್ಪ. ಏನಾರ ಫೋನ್ ಹಚ್ಚಿ ಕೇಳಿದ್ರೆ ಏನ್ ಗತಿ ಅಂತ.
ಏ ಪೂಜಾ, ಸರ್ ಅಲ್ಲ, ನೀವು ಅಪ್ಪರಿಗೆ ಪರಿಚಯ ಇದ್ದದ ನಮ್ಮ ಪ್ಯೂನ, ನಮ್ಮ ಇವ ಸಿದ್ಲಿಂಗ ಪ್ಯೂನವ. ಅವಂಗೇನ್ ನಡೀತದ ಬಿಡ, ಅವಂಗ ನಾಳೆ ಅಗ್ರ ತಿನ್ನಿಸ್ಬಿಡ್ತೀನಿ. ಅವೇನು ಹ್ಞೂ ಅಂತಾನವ, ನಾ ಹೇಳ್ದಂಗೆ ಹ್ಞೂ ಅಂತಾನ. ನೀ ಅದಕ್ಕೇನು ಹೆದ್ರಾಕ್ ಹೋಗ್ಬೇಡ.
ಇದ ನಿಮ್ಮ ಹೆಸ್ರು ಏನ್ರಿ?
ನಿಮ್ಗೆ ಯಾಕೆ ಬೇಕ್ರಿ ಅದ? ನಿಮ್ದು ಎಷ್ಟು ಐತೆ ಕೆಲಸ ಅಷ್ಟು ಮಾಡ್ಕೊಂಡು ನಿಂದ್ರ.
ನೋಡ್ರಿ, ನಮ್ಮ ದೋಸ್ತಿ ಸಂಬಂಧ ನಾ ಬಂದೀನಿ, ನಿಮ್ಮ ಫ್ರೆಂಡ್ ಸಂಬಂಧ ನೀವು ಬಂದಿರಿ. ನೀವು ಒಳ್ಳೆಯವ್ರು, ನಾನು ಒಳ್ಳೆಯವ್ರು.
ಅದಕ್ಕೇನ್ರಿ ಈಗ?
ನಂಬರ್ ಕೊಡ್ರಿ.
ನಂಬರೆಲ್ಲ ಕೊಡೋಕ್ಕಾಗಂಗಿಲ್ಲ ರೀ, ಸಾರಿ.
ಹಗ್ಗ ನಾವು ಆತಳವ ನಿಂದರು.
ಪ್ರಶಾಂತ, ಈಗ ನಾ ಏನ್ ಸುಳ್ಳು ಹೇಳಿ ಬಂದಿನಂದ್ರ ಪೋರ್ಷನ್ ಮುಗಿಸಿಲ್ಲ ಸರ್, ಹಿಂಗಾಗಿ ತಗೊಳ್ಳತ್ತಾರ ಅಂತ ಹೇಳಿ ಬಂದೀನಿ. ಸೊ ನಮ್ಮ ಅಪ್ಪಗ ಡೌಟ್ ಬಂದೈತೆ ಏನೋ ಗೊತ್ತಿಲ್ಲ, ಯಾವಾಗ ಬೇಕಾದ್ರೂ ಫೋನ್ ಹಚ್ಬೋದವ. ಹೇಳಿದಲ್ಲ ಪಿಯೂನ್ಗ, ಅವ್ನ್ ಸ್ವಲ್ಪ ಈಗ ಹೇಳ್ಬಿಟ್ಟಿರ.
ಹ್ಞೂ ಸರಿ ತಗೋ, ಹೇಳ್ತೀನಿ. ಈಗ ಅದೆಲ್ಲ ಬಿಡು, ಬೇರೆ ಏನಾರ ಮಾತಾಡು. ಪೂಜಾ, ಬರು ಮುಂದಿನ ವಾರ ಸಂಡೇ ಇದಕ್ಕೆ ಹೋಗೋಣ, ಫಿಲ್ಮ್ಗೆ ಹೋಗೋಣ. ನಾನು, ನೀನು, ಸೂರಜ, ನಿಮ್ಮ ಫ್ರೆಂಡ್ ಒಬ್ಬಾಕಿ ಬಂದಾಳ ಆಕಿ.
ಪ್ರಶಾಂತ, ಮೂವಿ ಬ್ಯಾಡ ಪ್ರಶಾಂತ, ನಾ ಏನ ಬರ್ತೀನಿ, ಆದ್ರ ಆಕಿ ಬರಂಗಿಲ್ಲ. ಆಕಿ ಇದ ಇವತ್ತ ಲಾಸ್ಟ್, ಇವತ್ತ ಬರೋದಿಲ್ಲ ಬರೋದಿಲ್ಲ ಅನ್ನಕತ್ತಿದ್ಲ, ನಾನೇ ಎಳ್ಕೊಂಡ್ ಬಂದಿನಿ ನೋಡು.
ಹಲೋ, ಏನ್ರಿ?
ಏನ್ರಿ?
ಏನಾರ ಮಾತಾಡ್ರಿ, ನಮಗೂ ಬೇಸರ ಆಗಾಕತ್ತೈತಿ. ಅವ್ರಿಬ್ರು ಅವ್ರ ಲವರ್ಸ್ ಅವ್ರು ಮಾತಾಡ್ಕೊಂಡು ಕುಂದಿರ್ತಾರೆ, ನೀವು ಜಸ್ಟ್ ಫ್ರೆಂಡ್ಸರ ಆಗಿ ಮಾತಾಡ್ರಲ್ಲ.
ನನ್ಗೆ ಇದೆಲ್ಲ ಇಷ್ಟ ಆಗಂಗಿಲ್ಲ ರೀ. ಹುಡುಗರು ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಆಮೇಲೆ ಮಾತಾಡೋದು ಅದೆಲ್ಲ ಇಷ್ಟ ಆಗಂಗಿಲ್ಲ ರೀ, ಸಾರಿ.
ಹಾಂ, ಹುಡುಗರ ಜೊತೆ ಮಾತಾಡೋದು ಇಷ್ಟ ಆಗಂಗಿಲ್ಲ, ಫ್ರೆಂಡ್ಸ್ ಮಾಡ್ಕೊಳ್ಳೋದು ಇಷ್ಟ ಆಗಂಗಿಲ್ಲ. ಇಂಥ ಹುಡುಗಿ ಅದು ಈ ಕಾಲದಾಗ.
ಹ್ಞೂ ರೀ, ನೀವು ಅಂತ ತಪ್ಪೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ, ನನ್ನ ಜೋಡಿ ಮಾತಾಡಬೇಡ್ರಿ.
ಹಗ್ಗ ಎಂಥ ಪೂಜಾ, ಎಂತಾರನ್ನ ಕರ್ಕೊಂಬಂಡಿ ನಿನ್ನ ಜೊತೆ?
ಯಾಕೆ ಸೂರಜ, ಏನಾತ? ಏನ್ ಮಾಡಾಕತ್ತಿ? ಏನ್ ಜಗಳ ಮಾಡಾಕತ್ತೀರಿ ಇಬ್ರು ಆಗಲಿ ತಾತ?
ಅಲ್ಲ ಪೂಜಾ, ಏನ ಒಂದು ಸ್ವಲ್ಪ ನಂಬರ್ ಕೊಡಂದ್ರೆ ಕೊಡವಾಳವ ನಿಮ್ಮ ಗೆಳತಿ. ಹಾಂ.
ಪ್ರಶಾಂತ, ಹಂಗೆಲ್ಲ ನಂಬರ್ ಕೇಳ್ತಾರ, ನಾ ಅದು ಇಂಡೀಸೆಂಟ್ ಅನ್ಸಂಗಿಲ್ಲ.
ಹಾಂ, ಬಾ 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 ಬಾ. ಅಲ್ಲ, ಸಂಡೇ ಕ್ಲಾಸ್ ಐತಿ ಅಂತೇಳಿ ಮನ್ಯಾಗ ಸುಳ್ಳು ಹೇಳಿ ಬಂದಿದ್ದ ನೀವು ಡೀಸೆಂಟ. ಹಾಂ, ನಾ ಬಂದಾಗ ನಿಮ್ಮ ಫ್ರೆಂಡ್ ನಂಬರ್ ಕೇಳೋದು ಅದು ಇಂಡೀಸೆಂಟ. ವಾ ವಾ ವಾ.
ಲೇ ಹೇಕ್ನೆ, ಯಾಕ ಹುಡುಗಿ ತೊಂದರೆ ಕೊಡಾಕತ್ತಿಲೆ? ಸುಮ್ ಬಾ, ಸುಮ್ಮನಿರ ಅಲ್ಲಿ, ಸುಮ್ ನಿಂದ್ರ ನೀನು.
ಆ ಬಾ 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 ಬಾ, ಇಬ್ಬರು ಒಂದಾದ್ರನ ಈಗ? ನಾ ಏನು ತೊಂದರೆ ಕೊಡಾಕತ್ತಿಲ್ಲಪ್ಪ ತಮ್ಮ, ನೀ ಮಾತಾಡ್ಕಿಸಿನಿ.
ಹಾಂ ಪೂಜಾ, ನಾ ಏನೋ ಹೇಳಕತ್ತೀನಿ, ನೆಕ್ಸ್ಟ್ ವೀಕ್ ಎಲ್ಲರೂ ಹೋಗೋಣ, ಫಿಲ್ಮ್ಗಾರ ಹೋಗೋಣ, ಇಲ್ಲ ಗುಡಿಗಾರ ಹೋಗೋಣ, ಇಲ್ಲ ಸುಮ್ ಬೆಟ್ಟಕ್ಕೆ ಹೋಗ್ಬಿಡೋಣ, ಗುಡಿಗೆ ಹೋಗ್ಬರೋಣ.
ಬೆಟ್ಟಕ್ಕ? ಯಾವ ಬೆಟ್ಟ?
ಇಲ್ಲೇ ಸಣ್ಣದಾಗ ಒಂದು ಬೆಟ್ಟದಾಗ ಒಂದು ಗುಡಿ ಐತೆ, ನೀನು ನೋಡಿಲ್ಲ ಅನ್ಸತ್ತೆ ಮೇಬಿ. ನಾನು ಕರ್ಕೊಂಡು ಹೋಗ್ತೀನಿ ನಿನ್ಗೆ, ಅಲ್ಲಿ ಹೋಗೋಣ. ನೀ ಒಬ್ರನ್ನ ಯಾರನ್ನಾರು ಫ್ರೆಂಡನ್ನು ಕರ್ಕೊಂಡ್ ಬಂದ್ಬಿಡು.
ಫ್ರೆಂಡ್ ಯಾರು ಈಕೆ ಅಂತೂ ಬರುದಿಲ್ಲ. ಟ್ರೈ ಮಾಡ್ತೀನಿ ಪ್ರಶಾಂತ್, ಯಾರು ಬಂದ್ರಷ್ಟ ಬರೋದಾಗತ್ತೆ. ನಾ ಒಬ್ಬಕ್ಕೆ ಅಂತ ನಮ್ಮ ಅಪ್ಪ ಕಳ್ಸಂಗಿಲ್ಲ. ಮುಂದಿನವ್ರು ಮತ್ತೇನು ಸುಳ್ಳು ಹೇಳಿನ?
ಸುಳ್ಳು ಏನು ಹೇಳಕ್ ಹೋಗ್ಬೇಡ ಪೂಜಾ, ಇದ್ದಿದ್ದ ಹೇಳಿ, ಇದ್ದಿದ್ದ ಹೇಳು. ಹಿಂಗ ಕ್ಲಾಸ್ ಐತೆ ಅಂತ ಹೇಳು, ಸ್ವಲ್ಪ ಲೇಟ್ ಆಗತ್ತೆ ಬರೋದ ಅಂತ ಹೇಳು.
ಅಯ್ಯೋ ಪ್ರಶಾಂತ, ಹಂಗೆ ಹೇಳಿನಾದ್ರ ಅಪ್ಪ ಕಂಡು ಹಿಡಿದು ಅಂದ್ರೆ ಹೆಂಗ ಅಂತೀನಿ. ಪ್ರತಿ ಸಲ ಇದಾಗುದಿಲ್ಲಲ್ಲ, ಗೊತ್ತಾತಂದ್ರ ನಮ್ಮ ಅಪ್ಪಗ ಏನು ಗತಿ? ನಾನು ಮತ್ತೆ ಕಾಲೇಜ್ ಗೀಲೇಜ್ ಬಿಡಿಸಿರ.
ನೀ ಅಲ್ಲಿ ಮಟ್ಟ ಹೋಗ್ಬೇಡ, ಕಾಲೇಜ್ ಬಿಡ್ಸಾಕ ನೀ ಏನು ಕೊಲೆ ಮಾಡಕತ್ತೆ, ಏನು ಮಾಡಕತ್ತೆ?
ಏನಿಲ್ಲ ಪ್ರಶಾಂತ, ನಮ್ಮಪ್ಪ ಸ್ವಲ್ಪ ಸ್ಟ್ರಿಕ್ಟ್ ಭಾಳ, ಅದಕ್ಕೆ.
ಸರಿ ತಗೋ, ನಿಂಗೆ ಅದು ಬ್ಯಾಡ ಅಂದ್ರೆ ನಾ ಬೇರೆ ಏನಾರ ಐಡಿಯಾ ಹೇಳ್ತೇನೆ. ಕ್ಲಾಸಿಂದೆಲ್ಲ ಬ್ಯಾಡಲ್ಲ, ಏನಾರ ಐಡಿಯಾ ಹೇಳ್ತೇನೆ. ಕ್ಲಾಸ್ಗಿಂತ ಯಾವುದು ಸೇಫೆಸ್ಟ್ ಯಾವುದೂ ಇಲ್ಲ. ಇಲ್ಲ ನೀ ಇದ್ದಿದ್ದು ಹೇಳ್ಬೇಕಾಗತ್ತೆ. ನಮ್ಗೆ ಗೆಳತರ ಜೊತೆಯಲ್ಲಿ ದೇವಸ್ಥಾನಕ್ಕೆ ಹೊಂಟೀವಿ ಅಂತಂದು ಇದ್ದಿದ್ದ ಹೇಳ್ಬಾ.
ಹಾ, ಹೌದು ನೋಡು ಪ್ರಶಾಂತ, ಇದ ಗುಡ್ ಐಡಿಯಾ. ಹಿಂಗೆ ಹೇಳಿರ ನಮ್ಮ ಮನ್ಯಾಗ ಕಳಿಸ್ತಾರ. ನಮ್ಮ ಒಂದಿಬ್ಬರನ್ನ ಗೆಳತಾರನ್ನ ರೆಡಿ ಮಾಡ್ತೀನಿ. ಏನು ಅವ್ರ ಜೊತೆ ಗುಡಿಗೆ ಹೋಗ್ತೀನಿ ಅಂತ ಹೇಳಿ ಬರ್ತೀನಿ. ಸುಮ್ಮ ಯಾಕೆ ಸುಳ್ಳು ಸುಳ್ಳು, ನನಗೂ ಹೆದರಿಕೆ, ಹೇಳಕ್ಕೂ ಬರೋದಿಲ್ಲ ನಂಗೆ ಸುಳ್ಳು ಬರೋಬ್ಬರಿ. ಇದು ಬರೋಬ್ಬರಿ ಐಡಿಯಾ, ಹಿಂಗೆ ಹೇಳಿ ಬರ್ತೀನಿ ತಗೋ ಪ್ರಶಾಂತ್ನ.
ಹಾಂ ಸರಿ, ಅಷ್ಟ ಹೇಳ್ಬಾ ಮತ್ತೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಯಾಕ್ರಿ ಆಗಲಿತ್ತ ನನ್ನ ನೋಡಾಕತ್ತೀರಿ?
ಅಗ್ಗೋ ಯಪ್ಪ, ನಿಮ್ಮನ್ನ ಯಾರು ನೋಡಾಕತ್ತಾರ್ರಿಪ್ಪ? ನನ್ನ ಪಾಡಿಗೆ ನಾನು ನಿಂತೀನಿ ಸುಮ್ಮ.
ಹಂಗಾದ್ರೆ ನೀವು ಆ ಕಡೆ ಹೋಗಿ ನಿಂದ್ರಿ, ಇಲ್ಲಿ ಯಾಕೆ ನಿಂದಿರ್ತೀರಿ?
ಎಂಥ ಸೈಕದಾಳು ಮಾರೇ. ಲೇ ಮಚ್ಚ, ನನಗೆ ಇಲ್ಲಿ ಆಗೋದಿಲ್ಲ ಆವಲ್ತ್ಲೇ. ಅವನವನ ಬಾಜು ನಿಂತ್ರು ಭಯಕತ್ತಾಳಿಕೆ ಅವನು. ನಾ ಹೊಕ್ಕಿನ ನೋಡು.
ಮಚ್ಚ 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 ಮಚ್ಚ, ತಡಿಲೇಪ್ಪ. ಅವನು ನೀ ಏನ್ ಲೇ ಅವನು, ನೀ ಕರ್ಕೊಂಡ್ ಬಂದ್ರೆ ನೀ ಏನಾರ ಒಂದು ಮಾಡೇ ಬಿಡ್ತೀನಿ ನೋಡಿ.
ಎಲ್ಲ ಅವನವ್ನು ಲೇ, ನಂದ ತಪ್ಪಿದ್ದಂಗೆ ಮಾತಾಡ್ತಾರ ಲೇಪ. ನೀನು ನಿಮ್ಮ ಹುಡುಗಿ ಹೋಗೋ ಅವನವನ. ನಾ ಬಸ್ ಬಂದು ಸುಮ್ಮ ಬಾಜುಕ್ ನಿಂತೀನಿ, ಎದಕ್ಕೆ ನಾನು ನೋಡಾಕತ್ತಿ ಅಂತ ಇದನ್ನ ಮಾಡಾಕತ್ತಾಳೆ ನನ್ನ ಮ್ಯಾಗ ಅವನವನ.
ಆತ ಆತ, ಒದರಾಕ್ ಹೋಗ್ಬೇಡಿ. ನಾಯಿ ಒದರ್ದಂಗ ನಿಮ್ಮ ಅವನ ಮಾತು ಬೇರೆದವ್ರು ನೋಡಿ ಏನು ಜಗಳ ಮಾಡಕತ್ತಾರ ಹುಡುಗ ಹುಡುಗಿಯಾರ ಅಂತಂದು ಬೈದಕ್ಕೂ ಕಳಿಸಿದ್ದಾರೆ. ಸ್ವಲ್ಪ ಮುಸ್ಕೊಂಡು ನಿಂದ್ರ ಹೋಗೋಣ ಒಂದು 5 ನಿಮಿಷ.
ಚಾ, ನಂಗೆ ತಲೆ ಹೇಳಾಕತ್ತೈತಿ ಬಾ ಈಗ. ಸುಮ್ಮ ಸುಮ್ಮನೆ ನಾವು ಬಯಸ್ಕೊಳ್ಳೋದು ಅನ್ನಿಸ್ಕೊಳ್ಳೋದು ಆಗೋದಿಲ್ಲ ಅವನು. ನನ್ನ ಪಾಡಿಗೆ ನಾನು ನಿಂತ್ರಕ್ಕಿದ್ದೇನ್ಲೇ.
ಹಲೋ, ಏನು ಇಕ್ಕಿದೇನ ಗಿಕ್ಕಿದೇನ ಅಂತ ಸಿಂಗ್ಯುಲರ್ ಒಳಗೆ ಮಾತಾಡಕತ್ತೀರಿ? ಹಾಂ.
ಮತ್ತೇನ ನೀವುಗಳು ತಾವುಗಳು ಅನ್ಬೇಕನ್ರಿ ನಿಮ್ಗೆ?
ನಾನು ಮರ್ಯಾದೆ ಕೊಟ್ಟು ಮಾತಾಡೀನಿ ನಿಮ್ಗೆ, ನೀವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಷ್ಟು.
ಯವ್ವ ತಾಯಿ, ನಿಂಗ್ ದೊಡ್ಡ ನಮಸ್ಕಾರ ಯವ್ವ, ನಮ್ಮ ಬರಕ್ ಹೋಗ್ಬೇಡ ನೀ.
ನೀವೇನ್ರಿ ಹೇಳೋದು? ನಾನು ಬರ್ತೀನಿ. ಯಾವಾಗಲೂ ನಾನು ನನ್ನ ಪೂಜಾನ್ ಜೊತೆನೇ ಇರ್ತೀನಿ, ನೀವೇನು ಅದನ್ನು ಹೇಳೋದು?
ಅಗ್ಗೋ ಮಾರ, ಅವನು ಚಲೋದಾಕಿನ ಕರ್ಕೊಂಬಂದಳವ. ಪೂಜಾ, ನಿಂಗೆ ಇನ್ನೊಮ್ಮೆ ಹೇಳ್ತೀನಿ, ಇನ್ನೊಂದ್ಸಲ ನೀ ಏನಾರ ಬರತ್ನ ಈಕಿನ ಕರ್ಕೊಂಡ್ ಬರಕ್ ಹೋಗ್ಬೇಡ. ತಲೆ ಬ್ಯಾನ್ ಇದ್ದಂಗೆ ಅದಾವ, ತಲೆ ಬಾವು ಅನ್ನಿಸ್ತಾಳೆ.
ಯಾಕೆ ಪ್ರಶಾಂತ ಹಂಗೆಲ್ಲ ಜಗಳಾಡಕ್ ಹೋಗ್ಬೇಡ್ರಿ, ಏನಾತ? ಚಂದ ಐತ್ರಲ್ಲ ಇಬ್ರು.
ನೋಡ್ಲಿ ಪೂಜಾ, ಸುಮ್ಮನೆ ಜಗಳ ತೆಗಿಯಾಕತ್ತಾರ ನೋಡು. ಸುಮ್ಮನೆ ನಿಂತಿದ್ದಾನ, ನನ್ನ ದಿಟ್ಟಿಸ್ಕೊಂಡು ನೋಡಕತ್ತಿದ್ರು. ಎದಕ್ಕೆ ದಿಟ್ಟಿಸ್ ನೋಡಕತ್ರ ಇಷ್ಟು ಜಗಳ ಮಾಡಕತ್ತ?
ಸೂರಜ್, ಅದ ಇಂಡೀಸೆಂಟ್ ಬಿಹೇವಿಯರ್ ಹೌದಾ ಅಲ್ಲ? ನೀನೇ ಹೇಳ್ಬಿಡು. ಹಂಗ ನೋಡ್ತಾರ ಹುಡುಗಿಯರ ದಿಟ್ಟಿಸ್ ದಿಟ್ಟಿ.
ಹ್ಞೂ ಹೌದು, ದಿಟ್ಟಿಸ್ ನೋಡ್ತಾರೆ. ಏನು ಐಶ್ವರ್ಯ ರಾಯ್.
ಹಲೋ.
ಹಾಂ ಹೇಳ್ರಿ.
ಏನು ಹೇಳಿ ನಿಮ್ಗಾಗಲೇ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರಿ, ಚಲೋ ಇರೋದಿಲ್ಲ ನೋಡ್ರಿ ಮತ್ತು.
ಯವ್ವ ಆಯ್ತವ ತಾಯಿ, ಆಯ್ತು. ಪೂಜಾ, ನೆಕ್ಸ್ಟ್ ಸಲ ಇನ್ನೊಮ್ಮಿಕಿನ ಕರ್ಕೊಂಡ್ ಬರಕ್ ಹೋಗ್ಬೇಡ.
ಸರಿ ತಗೋ.
ಪೂಜಾ, ಅವ ಏನು ಹೇಳುದು, ನಾ ಬರೋದು ಬಿಡುದು, ನೀ ಎಲ್ಲರ ಕರಿ, ಬರ್ತೀನಿ ನಾ.
ಏನು ಹಾಪದಾಳು ಮರ ಈಕಿ. ಮಚ್ಚ ನಡಿ ಮಚ್ಚ, ಹೋಗುನ್ ನಡಿ, ನನಗೆ ಮಿಕ್ಕಾಕತ್ತ, ನಡಿ ಹೋಗುನ್.
ಹೌದಾ? ಹ್ಞೂ ಸರಿ ಆಯ್ತು, ನಡಿ ಮಚ್ಚ, ಹೋಗೋಣ ನಡಿ, ನಾವು ಹೋಗೋಣ ನಡಿ. ಮತ್ತೆ ನೀನು ಜಗಳ ಕಾಯಿ ಕಾಯಿ ಅಂತ ಜಗಳ ಹಚ್ಕೊಂಡು ಕುಂತ್ಯಾ. ಸರಿ ಪೂಜಾ, ಬಾಯ್. ನಾ ಹೇಳಿದ್ದೆಲ್ಲ ನೆನಪಾಯ್ತಲ್ಲ ನೆಕ್ಸ್ಟ್ ವೀಕ್.
ಹ್ಞೂ ಸರಿ ಪ್ರಶಾಂತ, ನಾನು ಬರ್ತೀನಿ ತಗೋ.
ಹ್ಞೂ ಸರಿ, ಬಾಯ್ ಬಾಯ್.
ಬಾಯ್ ಪೂಜಾ, ಬಾಯ್.
ಅಲ್ಲಿ ಅವ ಸೂರಜ ನಿನಗೆ ಬಾಯ್ ಮಾಡಿದ, ನನಗೆ ಬಾಯ್ ಅನ್ಲೇ ಇಲ್ಲಲ್ಲ ಅವ.
ಯಾಕ್ಲಿ ಎಲ್ಲದಕ್ಕೂ ಏನಾರ ಒಂದು ಹುಡುಕ್ತಲ್ಲ? ಆಗಲೇ ನಿಂತ ಜಗಳ ಮಾಡಿದ ಅಂತ ನೀನ ಹೇಳ್ತಿ, ಈಗ ಬಾಯ್ ಹೇಳಿಲ್ಲ ಅಂದ್ರೆ ಯಾಕೆ ಬಾಯ್ ಹೇಳಿಲ್ಲ ಅಂತ ಕೇಳ್ತಿ.
ಅಲ್ಲ, ಫ್ರೆಂಡ್ ಅಂತ ಬಂದ್ರೆ ಮತ್ತು ನಿನಗೆ ಬಾಯ್ ಮಾಡಿದ, ನನಗೂ ಬಾಯ್ ಮಾಡಲಿಲ್ಲಲ್ಲ, ಅದಕ್ಕೆ ಕೇಳಿನ ತಗೋ. ಹೌದು, ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಮಾಡಾಕತ್ರಿ, ಎಲ್ಲಿ ಹೋಗ್ಬೇಕಂತಂದ?
ಇಲ್ಲಿ ಅವ ಪ್ರಶಾಂತ ಮತ್ತು ಸೂರಜ ಬರ್ತಾರ. ನೆಕ್ಸ್ಟ್ ವೀಕ್ ಗುಡ್ಡಕ್ಕೆ ಹೋಗ್ಬೇಕಂತ ಪ್ಲಾನ್ ಮಾಡಿವಿ. ಹಿಂಗಾಗಿ ಮತ್ತೆ ಯಾರು ಬರ್ತಾರ ಕೇಳ್ಬೇಕ ನಮ್ಮ ಫ್ರೆಂಡ್ಸ್ ಯಾರು.
ಯಾರಾರ ಯಾಕ್ಲೆ, ನಾನೇ ಬರ್ತೀನಿ ತಗೋ.
ನೀನ ಬೇಡಲ್ವ, ಮತ್ ನೀ ಬರುದು ಆ ಸೂರಜನ್ ಜೊತೆ ಜಗಳ ಮಾಡುದು ಎದಕ್ ಬೇಕಾ? ಬೇಡ, ನೀ ಏನ್ ಬರಕ್ ಹೋಗ್ಬೇಡ.
ಹೇ ಇಲ್ಲಿ ತಗೊಲೆ, ಒಂಥರ ಇದು ಅವಂದೇನು ತಲೆ ಕೆಡಿಸ್ಕೊಂಡಿಲ್ಲ, ನಾ ಬರ್ತೀನಿ ತಗೋ.
ಅಲ್ಲ, ಮತ್ತ ಬರುದಿಲ್ಲ ಬರುದಿಲ್ಲ ಅನ್ನಕತ್ತಿದ್ದಿ ಮೊನ್ನೆ ಕೇಳಿದಾಗ. ಇವತ್ತು ಬಂದಿಂದ ಇವತ್ತು ಯಾಕೆ ಬರ್ತೀನಿ ಬರ್ತೀನಿ ಆಗಲೇ ಆದ್ರೂ ಬರೋಕಿನ ಬರೋತ್ನಾಗ ಇಲ್ಲ, ನೆಕ್ಸ್ಟ್ ವೀಕ್ ಬರಕ್ ಆಗುದಿಲ್ಲ ಎಲ್ಲಿ ನಿನ್ ಜೊತೆ ಅಂತ ಅನ್ನಕತ್ತಿದ್ದಿ. ಮತ್ತೆ ಈಗೇನು ಸಡನ್ ಆಗಿ ಚೇಂಜ್?
ಏ ಏನಿಲ್ಲವ, ಅಂಥದ್ದೇನಿಲ್ಲ. ಸರಿ ನಾ.
ಸರಿ ನಡಿ, ಹೋಗೋಣ ಮನೆಗೆ.